ಚಿಂತಾಮಣಿ ನಗರದ ಆಶ್ರಯ ಬಡಾವಣೆಯಲ್ಲಿರುವಂತಹ ನೂತನ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನೂತನವಾಗಿ ಒಂದು ಪಾಯಿಂಟ್ ಎರಡು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸುಸಜ್ಜಿತ ಕಟ್ಟಡ ಮತ್ತು ಶೌಚಾಲಯ ನಿರ್ಮಾಣ ಮಾಡುವಂತಹ ಕಾಮಗಾರಿಯ ಶಂಕುಸ್ಥಾಪನೆಯನ್ನು ಉನ್ನತ ಶಿಕ್ಷಣ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಶಂಕುಸ್ಥಾಪನೆಯನ್ನು ಮಾಡಿದ್ದಾರೆ ಶಂಕುಸ್ಥಾಪನೆಯನ್ನು ನೆರವೇರಿಸಿ ಮಾತನಾಡಿದಂಥ ಅವರು ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಭಾರತದ ನಮ್ಮ ಮಕ್ಕಳು ದೊಡ್ಡ ಮಟ್ಟದಲ್ಲಿ ಜಗತ್ತಿನ ಮುಂದುವರೆದ ರಾಷ್ಟ್ರದಲ್ಲಿ ತಮ್ಮ ಛಾಪನ್ನು ಮೂಡಿಸುವಂಥ ನಿಟ್ಟಿನಲ್ಲಿ ತಮ್ಮ ಪ್ರತಿಭೆಯನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ ಆದರೆ ಜನಸಂಖ್ಯೆಗೆ ತಕ್ಕಂತೆ ನಾವು ನಿರೀಕ್ಷೆಗೆ ಮೀರಿದ ಗುಣಮಟ್ಟದ ಶಿಕ್ಷಣವನ್ನು ಕೊಡಲಿಕ್ಕೆ ವಿಫಲವಾಗಿದ್ದೇವೆ ಅಂಥೇಳಿ ಅನ್ನುವಂಥದ್ರ ಬಗ್ಗೆ ನನಗೆ ಅನ್ನಿಸ್ತಾ ಇದೆ ಅಂತ ಕೂಡ ಹೇಳಿದರು ಇನ್ನು ರಾಜ್ಯ ಉನ್ನತ ಶಿಕ್ಷಣ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ತಮ್ಮ ಅಭಿಮತವನ್ನು ವ್ಯಕ್ತಪಡಿಸಿದ್ದಾರೆ ಣಿಯ ನೂತನ ಪ್ರೌಢಶಾಲೆಯ ಹೊಸ ಆರು ಕೊಠಡಿಗಳು ಮತ್ತು ಶೌಚಾಲಯ ನಿರ್ಮಾಣದ ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ಟೈಮ್ ಓಸಾಟ್ ಅಂತಕ್ಕಂಥ ಒಂದು ಸಂಸ್ಥೆಯವರು ಸುಮಾರು ನೂರೊಂದನೆಯ ಒಂದು ಈ ಒಂದು ಸಂಸ್ಥೆಯನ್ನು ಒಂದು ಶಾಲಾ ಕೊಠಡಿಗಳನ್ನು ನಿರ್ಮಾಣ ಮಾಡ್ತಕ್ಕಂಥ ಈ ಒಂದು ಶುಭ ದಿನ ಇವತ್ತು ಶಂಕುಸ್ಥಾಪನೆಯನ್ನ ನಾವು ನೆರವೇರಿಸಿದಿವಿ ನಾನು ಮೊದಲನೇದಾಗಿ ಪೂರ್ವಕವಾದಂತಹ ಧನ್ಯವಾದಗಳು ಮತ್ತು ಕೃತಜ್ಞತೆಗಳನ್ನು ಅವರಿಗೆ ಸಲ್ಲಿಸಲಿಕ್ಕೆ ಬಯಸ್ತೇನೆ ಅದೇ ಚಿಂತಾಮಣಿಯಲ್ಲಿ ಈ ಸ್ಕೂಲ್ ಗುರ್ಸಿದ್ರೆ ಗೊತ್ತಿಲ್ಲ ಇದನ್ನು ಓಸಾಟ್ ನನಗೆ ಇವರೆಲ್ಲ ಗೊತ್ತಿದ್ರು ಯಾರು ನಮ್ಮ ವೀರಣ್ ಪರಿಚಯ ಇದ್ರು ಪ್ರಸಾದ್ ಅವ್ರ ಪರಿಚಯ ಇರಲಿಲ್ಲ ನಮಗೆ ಆದರೆ ವೀರನ್ ಗೌಡರು ನನಗೆ ಮುಂಚೆಯಿಂದ ಪರಿಚಯ ಅದು ನಮ್ಮ ಬಾಬು ರೆಡ್ಡಿ ಮತ್ತು ನಾಗೇಂದ್ರ ಅವರ ಅತ್ತೆ ಸೋದರತ್ತೆ ಅವರ ಕುಟುಂಬಸ್ಥರು ಈಗ ಇದಕ್ಕೆ ದಾನಿಗಳಾಗಿದ್ದಾರೆ ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ನನ್ನ ಕೃತಜ್ಞತೆಗಳನ್ನು ಎಲ್ಲ ಹೋಗಿ ಮತ್ತೆ ನಮ್ಮ ಊರಿಗೆ ಬಂದಿದೆ ಶಿಕ್ಷಣ ಕ್ಷೇತ್ರ ಭಾಳ ದೊಡ್ಡ ಮಟ್ಟದಲ್ಲಿ ಇವತ್ತು ಬದಲಾವಣೆಯನ್ನು ನೋಡ್ತಾ ಇದ್ದೀವಿ ಭಾಳಷ್ಟು ಇವತ್ತು ಬದಲಾವಣೆಯ ನೂತನ ಪ್ರೌಢಶಾಲೆಯ ಹೊಸ ಆರು ಕೊಠಡಿಗಳು ಮತ್ತು ಶೌಚಾಲಯ ನಿರ್ಮಾಣದ ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ಟೈಮ್ ಓಸ್ಯಾಟ್ ಅಂತಕ್ಕಂಥ ಒಂದು ಸಂಸ್ಥೆಯವರು ಸುಮಾರು ಒಂದನೆಯ ಒಂದು ಈ ಒಂದು ಸಂಸ್ಥೆಯನ್ನು ಒಂದು ಶಾಲಾ ಕೊಠಡಿಗಳನ್ನು ನಿರ್ಮಾಣ ಮಾಡ್ತಕ್ಕಂಥ ಈ ಒಂದು ಶುಭ ದಿನ ಇವತ್ತು ಶಂಕುಸ್ಥಾಪನೆಯನ್ನು ನಾವು ನೆರವೇರಿಸಿದ್ದೀವಿ ನಾನು ಮೊದಲನೇದಾಗಿ ಓಸ್ಯಾಡ್ ಸ್ಯಾ ಸಂಸ್ಥೆಯ ಎಲ್ಲರಿಗೂ ಚಿಂತಾಮಣಿ ತಾಲೂಕು ಮತ್ತು ನಗರದ ನಮ್ಮ ಎಲ್ಲ ಜನತೆಯ ಬಡ ಜನತೆಯ ಬಡ ಮಕ್ಕಳ ಪರವಾಗಿ ನಾನು ಅವರಿಗೆ ನನ್ನ ಹೃದಯಪೂರ್ವಕವಾದಂಥ ಧನ್ಯವಾದಗಳು ಮತ್ತು ಕೃತಜ್ಞತೆಗಳನ್ನು ಅವರಿಗೆ ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ ಮೇಡಮ್ ಅವರು ಅವರು ಅದೇಗೆ ಚಿಂತಾಮಣಿಯಲ್ಲಿ ಈ ಸ್ಕೂಲ್ ಗುರ್ಸಿದ್ರೆ ಗೊತ್ತಿಲ್ಲ ನಮ್ಮ ಸಂಸ್ಥೆ ಇದೆ ಎನ್ಜಿಒ ಸಂಸ್ಥೆ ಇದನ್ನು ಓಸಾಟ್ ನನಗೆ ಇವರೆಲ್ಲ ಗೊತ್ತಿದ್ರು ಯಾರು ನಮ್ಮ ವೀರಣ್ ಗೌಡ್ರೆಲ್ಲ ಪರಿಚಯದರು ಪ್ರಸಾದ್ ಅವ್ರ ಪರಿಚಯ ಇರಲಿಲ್ಲ ನಮಗೆ ಆದರೆ ವೀರನ್ ಗೌಡ್ರು ನನಗೆ ಮುಂಚೆಯಿಂದ ಪರಿಚಯ ಆದರೆ ನಮ್ಗೆ ಯಾರಿಗೂ ಐಡಿಯಾ ಸಿಗ್ಲಿಲ್ಲ ಅವರು ಮತ್ತೆ ಗೊತ್ತಾಯಿತು ಹಿಂಗೆ ಮಾಡ್ತಾ ಇದ್ದೀವಿ ಅಂತ ನಾನು ಅವರು ಬೇರೆ ರೀತಿಯಲ್ಲಿ ವಿನ್ಯಾಸ ಮಾಡಿದರು ಅದನ್ನು ಬದಲಾವಣೆ ಮಾಡುವಂಥದ್ದು ಹೇಳ್ತೀನಿ ಈಗ ಇದೇ ವೇದಿಕೆಯಲ್ಲಿ ಉಪಸ್ಥಿತರಿರುವ ರಂಗಾರೆಡ್ಡಿ ಅವರ ಸೋದರಿ ಅವರ ಕುಟುಂಬ ಬೆಂಗಳೂರಿನಲ್ಲಿ ನೆಲೆಸಿರ್ತಕ್ಕಂಥವರು ನಮ್ಮ ರೆಡ್ಡಿ ಮತ್ತು ನಾಗೇಂದ್ರ ಅವರ ಅತ್ತೆ ಸೋದರತ್ತೆ ಅವರ ಕುಟುಂಬಸ್ಥರು ಈಗ ಇದಕ್ಕೆ ದಾನಿಗಳಾಗಿದ್ದಾರೆ ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ನನ್ನ ಕೃತಜ್ಞತೆಗಳನ್ನು ಎಲ್ಲ ಹುಡ್ಕೊಂಡೋಗಿ ಮತ್ತೆ ನಮ್ಮ ಊರಿಗೆ ಬಂದಿದೆ ಶಿಕ್ಷಣ ಕ್ಷೇತ್ರ ಭಾಳ ದೊಡ್ಡ ಮಟ್ಟದಲ್ಲಿ ಇವತ್ತು ಬದಲಾವಣೆಯನ್ನು ನೋಡ್ತಾ ಇದ್ದೀವಿ ಭಾಳಷ್ಟು ಇವತ್ತು ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಭಾರತದ ನಮ್ಮ ದೇಶದ ಮಕ್ಕಳು ಇವತ್ತು ದೊಡ್ಡ ಮಟ್ಟದಲ್ಲಿ ಇವತ್ತು ಜಗತ್ತಿನ ಬೇರೆ ಬೇರೆ ಮುಂದುವರೆದ ರಾಷ್ಟ್ರಗಳಲ್ಲಿ ಕೂಡ ನಮ್ಮ ಚಾಪನ್ನ ಮೂಡಿಸ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಮ್ಮ ಮಕ್ಕಳು ತಮ್ಮ ಪ್ರತಿಭೆಯನ್ನು ವ್ಯಕ್ತಪಡಿಸ್ತಕ್ಕಂಥದ್ದನ್ನು ನಾವು ನೋಡಿದ್ದೀವಿ ಆದರೆ ನಮ್ಮ ಜನಸಂಖ್ಯೆ ಏನಿದೆ ನೂರ ನಲವತ್ತು ಕೋಟಿಗಿಂತ ಹೆಚ್ಚು ಏನು ಇವತ್ತು ಜನಸಂಖ್ಯೆ ಇದೆ ಈ ಜನಸಂಖ್ಯೆಯ ಗಾತ್ರವನ್ನು ನಾವು ನೋಡಿದಾಗ ಎಲ್ಲೋ ಒಂದು ಕಡೆ ನಾವು ನಿರೀಕ್ಷಿತ ಮಟ್ಟದಲ್ಲಿ ನಮ್ಮ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಈಗಿನ ಕಾಲಕ್ಕೆ ಬದಲಾಗ್ತಾ ಇರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಶಿಕ್ಷಣವನ್ನು ಕೊಡಲಿಕ್ಕೆ ಎಲ್ಲೋ ವಿಫಲ ಆಗಿದ್ದೀವಿ ಅಂತಕ್ಕಂಥದ್ದು ನನ್ನ ಅನಿಸಿಕೆ ಅದರಿಂದ ಸರ್ಕಾರಗಳು ಬರ್ತಾ ಇದ್ದಾವೆ ಹೋಗ್ತಾ ಇದ್ದಾವೆ ಪ್ರಯತ್ನವಾಗ್ತಾ ಇದ್ದಾದರೆ ಆ ವೇಗ ಸಾಲದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಆ ವೇಗವನ್ನು ಹೆಚ್ಚಿಸ ಹೆಚ್ಚಿಸುವಂಥ ನಿಟ್ಟಿನಲ್ಲಿ ಇವತ್ತು ನಾವು ಈ ಒಂದು ಹೈಸ್ಕೂಲಿಂದನೇ ಬಹುಶಃ ಸಾಧ್ಯ ಆದರೆ ಜೂನಿಂದ ಜುಲೈಯಿಂದ ಒಂದು ಹೊಸ ಪ್ರಯೋಗವನ್ನು ನಮ್ಮ ಜಿಲ್ಲೆಯಲ್ಲಿ ಮಾಡಬೇಕು ಅಂತಕ್ಕಂಥದ್ದು ನನ್ನ ಉದ್ದೇಶ ಆ ಕಾರಣಕ್ಕಾಗಿ ಪ್ರಥಮ ತಯಾರಿಯನ್ನು ನಮ್ಮ ತಾಲೂಕಿನಲ್ಲೇ ಪ್ರಾರಂಭ ಮಾಡುವಂಥದ್ದಕ್ಕೆ ನಾವು ಕೈ ಹಾಕಿದ್ದೀವಿ ಸ್ಮಾರ್ಟ್ ಟಿ ವಿಸ್ ಎಪ್ಪತ್ತೈದು ಇಂಚಿನ ಸ್ಮಾರ್ಟ್ ಟಿ ವಿಗಳನ್ನು ಸುಮಾರು ಹತ್ತೊಂಬತ್ತು ಐಸ್ಕೂಲ್ಗೆ ಈಗಾಗಲೇ ನಾವು ಇನ್ನು ಭವಿಷ್ಯ ಎರಡು ಮೂರು ದಿವಸದಲ್ಲಿ ಈಗಾಗಲೇ ಇನ್ಸ್ಟಾಲ್ ಆಗಿದೆ ತಾಲೂಕ್ ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಅನುದಾನದಲ್ಲಿ ನಾನು ಅದಕ್ಕೆ ಹಣವನ್ನು ಒಟ್ಟು ಸುಮಾರು ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಒಂದು ಟಿ ವಿ ಮತ್ತು ಯು ಪಿ ಎಸ್ ನಮ್ಗೆ ಯು ಪಿ ಎಸ್ ಐವತ್ತು ಸಾವಿರ ರೂಪಾಯಿ ಆಯಿತು ಟಿ ವಿಗಿಂತ ಜಾಸ್ತಿ ಟಿ ಟಿ ವಿ ಅಷ್ಟೇ ಸ್ವಲ್ಪ ಹೆಚ್ಚು ಕಮ್ಮಿ ಆಮೇಲೆ ಕಂಟೆಂಟು ಕೊಡ್ತಾಯಿದ್ದಾರೆ ಸೊ ಪ್ರತಿಯೊಂದು ಶಾಲೆಯಲ್ಲೂ ಸ್ಮಾರ್ಟ್ ಟಿ ವಿ ಯಾಕಂದರೆ ನೀವು ಬೋರ್ಡ್ ಅವಶ್ಯಕತೆನೇ ಇಲ್ಲ ಸ್ಮಾರ್ಟ್ ಕ್ಲಾಸ್ ರೂಮು ಇವೆಲ್ಲ ಮತ್ತೊಂದು ಮಗ್ದೊಂದು ಪ್ರೊಜೆಕ್ಷನ್ ಸಿಸ್ಟಮು ಸ್ಕ್ರೀನು ಮತ್ತು ಅದರ ಮೇಲೆ ಬರೀತಕ್ಕಂಥದ್ದು ಇವೆಲ್ಲ ಲ್ಯಾಪ್ಟಾಪ್ ಇಟ್ಕೊಳೋದು ಕಂಪ್ಯೂಟರ್ ಇಟ್ಕೊಳೋದು ಇವೆಲ್ಲ ಹೋಗಿ ಇವತ್ತು ನೇರವಾಗಿ ಇವತ್ತು ಇಂಟರ್ನೆಟ್ ಫೆಸಿಲಿಟಿ ವ್ಯವಸ್ಥೆ ಆಗಿಬಿಟ್ರೆ ಇವತ್ತು ನೇರವಾಗಿ ನಾವು ಯಾವ್ದು ಬೇಕಾದ್ರೂ ಕಂಟೆಂಟ್ ಡೌನ್ಲೋಡ್ ಮಾಡ್ಕೋಬೋದು ಏನು ಬೇಕಾದ್ರೂ ನೋಡ್ಲಿಕ್ಕೆ ಅವಕಾಶ ಆಗುತ್ತೆ ಆಮೇಲೆ ಕಂಟೆಂಟ್ ಇವತ್ತು ಶ್ರೀ ನಮ್ಮ ಏನು ಪಠ್ಯಗಳಲ್ಲಿ ಏನಿದೆ ವಿಷಯ ಅದನ್ನು ಕೊಡುವಂಥದ್ದಾಗಿದೆ ಬಹುಶಃ ಅದು ಚೆಕ್ ಮಾಡ್ತೀವಿ ದ್ವಿಭಾಷೆದಲ್ಲಿ ಇದೆಯಾ ಬರೀ ಕನ್ನಡದಲ್ಲಿದೆಯಾ ಅಂತಕ್ಕಂಥದ್ದು ಒಂದು ಅದನ್ನು ದ್ವಿಭಾಷೆ ಇದೆಯಾ ಚೆಕ್ ಮಾಡಬೇಕು ಸೊ ಬದಲಾವಣೆಗಳನ್ನು ತರಬೇಕು ಅಂತ ಹೇಳಿ ಮಾಡ್ತಾ ಇದ್ವಿ ಅದೇ ಸಮಯಕ್ಕೆ ನನಗೆ ನಮ್ಮ ಸ್ನೇಹಿತರು ಒಬ್ಬರು ರೋಟ್ರಿ ಕ್ಲಬ್ಬಲ್ಲಿ ಒಂದು ಭಾಗದ ಮುಖ್ಯಸ್ಥರಾಗಿರ್ತಕ್ಕಂಥ ಚಂದ್ರಪ್ರಕಾಶ್ ಅಂತಕ್ಕಂಥವ್ರು ನನಗೆ ಫೋನ್ ಮಾಡಿ ಈ ರೀತಿ ನಿಮ್ಮ ತಾಲೂಕ್ನಲ್ಲೇ ನಾವು ಸ್ಮಾರ್ಟ್ ಕ್ಲಾಸ್ ರೂಮ್ಸ್ ಮಾಡಬೇಕು ಅಂತ ಹೇಳಿದರು ನಾನು ಹೇಳಿದೆ ಈಗಾಗಲೇ ನಾನು ಅದಕ್ಕೆ ದುಡ್ಡು ಕೊಡಿಸ್ಬಿಟ್ಟಿದ್ದೀನಿ ಅದೇ ನನ್ನ ಜಿಲ್ಲೆಯಲ್ಲಿ ಮಾಡಬೇಕು ಅಂತ ಹೇಳಿದ್ದಕ್ಕೆ ಈಗ ಇಪ್ಪತ್ತೊಂಬತ್ತು ಸ್ಮಾರ್ಟ್ ಕ್ಲಾಸ್ ರೂಮ್ಸನ್ನು ಹತ್ತೊಂಬತ್ತು ಜಾಗಗಳಲ್ಲಿ ಮಾಡೋವಂಥದ್ದಿಕ್ಕೆ ಈಗಾಗಲೇ ಗುರ್ತಿಸಿದ್ದೀವಿ ನಮ್ಮ ಜಿಲ್ಲೆಯಲ್ಲಿ ಇದು ಒಂದು ಕಡೆ ಹಳ್ಳಿಯಲ್ಲಿ ಒಂದೊಂದು ಒಂದೆರಡೆ ಇದೆ ಇಲ್ಲ ಅಂತ ಇಲ್ಲ ಹೇಳ್ತಾ ಇಲ್ಲ ಸಂಪೂರ್ಣ ಮಾಹಿತಿಯನ್ನು ನಾನು ಈಗ ಐದಾರು ತಿಂಗಳಿಂದ ಪಡ್ಕೊಂಡು ಈಗ ಎಲ್ಲೆಲ್ಲಿ ಸಾಧ್ಯ ಆಗುತ್ತೆ ಹೇಗೆ ಹೆಂಗೆ ಸಾಧ್ಯ ಆಗುತ್ತೆ ಅಂತ ಈ ರೀತಿಯಾಗಿ ತಯಾರಿಯನ್ನು ಮಾಡ್ತಾ ಇದ್ದೀವಿ ಯಾಕೆಂದರೆ ಸುಮ್ಮನೆ ಮಾತು ದೊಡ್ಡ ದೊಡ್ಡ ಮಾತಾಡಿಬಿಟ್ರೆ ಅದಕ್ಕೆ ಬೇಕಾದಂಥ ಸೌಲಭ್ಯ ಮೂಲಭೂತವಾಗಿ ಇಂಥದೆಲ್ಲ ವ್ಯವಸ್ಥೆ ಇಲ್ದಿರ ಮಾಡೋದ್ ಬಿಲ್ಲ ಕಷ್ಟ ಆಗುತ್ತೆ ಮತ್ತು ಕೌಶಲ್ಯಾಭಿವೃದ್ಧಿ ಇಲಾಖೆ ಜೊತೆಯಲ್ಲೂ ನಾನು ನಿರಂತರ ಸಂಪರ್ಕದಲ್ಲಿದ್ದೀನಿ ಕೆರಿಯರ್ ಕೌನ್ಸಿಲಿಂಗ್ ಅಂದರೆ ನಾಳೆ ನಮಗೆ ತಮಗೆ ಮುಂದಿನ ತಮ್ಮ ಭವಿಷ್ಯತ್ತನ್ನು ರೂಪಿಸ್ಕೊಳ್ಳಿಕ್ಕೆ ಏನೇನು ಅವಕಾಶಗಳಿದ್ದಾವೆ ನಮ್ಮ ರಾಜ್ಯದಲ್ಲಿ ಏನೇನು ಅವಕಾಶಗಳಿದ್ದಾವೆ ಸರ್ಕಾರಿ ಸ್ವಾಮ್ಯದಲ್ಲಿ ಏನು ಅವಕಾಶ ಇದ್ದಾವೆ ಸರ್ಕಾರೇತರ ವ್ಯವಸ್ಥೆಯಲ್ಲಿ ಏನು ಅವಕಾಶಗಳಿದ್ದಾವೆ ಮಟ್ಟದಲ್ಲಿ ಏನು ಅವಕಾಶಗಳಿದ್ದಾವೆ ಅದಕ್ಕೆ ಯಾವ ರೀತಿ ತಾವು ಈಗಲಿಂದನೇ ತಾವು ತಾವು ಯಾವ ಒಂದು ವಿಷಯದಲ್ಲಿ ತಮಗೆ ಆಸಕ್ತಿ ಇದೆ ಆ ಆ ವಿಷಯಗಳನ್ನು ತಾವು ಅತಿ ಹೆಚ್ಚು ಅಧ್ಯಯನ ಮಾಡಿದ್ರೆ ನೀವು ಮುಂದೆ ಅದನ್ನು ಇಂಥ ಇಂಥ ಒಂದು ವೃತ್ತಿಗಳನ್ನು ನಾನು ಆಯ್ದುಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ ಪಿ ಯು ಸಿಯಲ್ಲಿ ಅಲ್ಲಿ ನಾನು ಯಾವ ಕಾಂಬಿನೇಷನ್ ಸಬ್ಜೆಕ್ಟ್ಸನ್ನು ಅನ್ನು ನಾನು ತಗೋಬೇಕು ಈಗ ಎಂಟು ಒಂಬತ್ತು ಹತ್ತನೇ ತರಗತಿಯ ಮಕ್ಕಳಿಗೆ ಕೊಡಬೇಕು ಅಂತಕ್ಕಂಥದ್ದು ನನ್ನ ಉದ್ದೇಶ ಕಾರಣ ಬೇರೆ ವಿದೇಶಗಳಲ್ಲಿ ಬಹಳ ಇದೇ ವಯಸ್ಸಿಗೆ ಇತ್ತು ಇನ್ನೂ ಮುಂಚಿತವಾಗಿ ಕೆರಿಯರ್ ಬಗ್ಗೆ ಗೈಡೆನ್ಸ್ ಕೆರಿಯರ್ ಗೈಡೆನ್ಸ್ ಅಥವಾ ಕೆರಿಯರ್ ಕೌನ್ಸಿಲಿಂಗ್ ಈ ರೀತಿ ಈ ಮಾಹಿತಿಯನ್ನು ಕೊಡ್ತಕ್ಕಂಥದ್ದು ಈಗ ನಾವೆಲ್ಲ ನೋಡ್ತಾ ಇದ್ದೀವಿ ಆದ್ರೆ ಹಲವಾರು ಪ್ರಯತ್ನಗಳನ್ನು ನಮ್ಮ ಜಿಲ್ಲೆಯಲ್ಲಿ ಪ್ರಾರಂಭ ಮಾಡಬೇಕು ಅಂತಕ್ಕಂಥದ್ದಿದೆ ಯಾಕಂದರೆ ಮಕ್ಕಳಿಗೆ ಸಣ್ಣ ವಯಸ್ಸಿನಲ್ಲಿ ತಮ್ಮ ಮನಸ್ಸುಗಳಲ್ಲಿ ನಾನು ಇಂಥ ಅಧಿಕಾರಿ ಆಗಬೇಕು ನಾನು ಇಂಥ ಒಂದು ಪ್ರಯತ್ನ ಮಾಡ್ಬೋದು ನಾನು ಅಣು ವಿಜ್ಞಾನಿ ಆಗ್ಬೋದು ನಾನು ಬಾಹ್ಯಾಕಾಶ ವಿಜ್ಞಾನಿ ಆಗ್ಬೋದು ಇನ್ನು ಬೇರೆ ಬೇರೆ ರೀತಿಯಲ್ಲಿ ನಾನು ಐ ಎ ಎಸ್ ಆಫೀಸರ್ ಆಗಬೇಕಾದ್ರೆ ಏನು ನಾನು ಪರಿಣಿತಿಯಲ್ಲಿ ಏನು ಓದಬೇಕಾಗತ್ತೆ ಇಲ್ಲ ಬೇರೆ ನಾನು ಇಂಜಿನಿಯರ್ ಆಗಬೇಕು ಡಾಕ್ಟರ್ ಆಗಬೇಕಾದ್ರೆ ಏನು ಇವೆಲ್ಲವನ್ನು ಮತ್ತು ಈಗ ಸೀಮಿತವಾಗಿ ಡಾಕ್ಟ್ರು ಇಂಜಿನಿಯರ್ಸು ಬಗ್ಗೆ ಸೀಮಿತವಾಗಿಲ್ಲ ಇವತ್ತು ಬ್ಯಾಂಕ್ಗಳಲ್ಲಿ ಉದ್ಯೋಗ ಇದೆ ಇವತ್ತು ದೊಡ್ಡ ದೊಡ್ಡ ರೀಟೇಲ್ ಈಗ ನಮಗೆ ಆರ್ಥಿಕ ಚೈತನ್ಯ ಇಲ್ಲದೇ ಅಂಥ ಸಂದರ್ಭದಲ್ಲಿ ನಾವು ಏನು ಓದಿದ್ರೆ ಒಂದು ಗೌರವಯುತವಾಗಿ ಒಂದು ಕೆಲಸವನ್ನು ಪಡ್ಕೊಂಡು ಮನೆ ನಮ್ಮ ತಂದೆ ತಾಯಿಗಳ ಮಾನ ಮರ್ಯಾದೆ ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ಒಂದು ಗೌರವಯುತವಾದಂಥ ಒಂದು ಉದ್ಯೋಗ ಮಾಡುವಂಥದ್ದಕ್ಕೆ ಏನು ಅವಕಾಶ ಆಗುತ್ತೆ ಇವೆಲ್ಲವನ್ನು ತಾವು ನಿರ್ಣಯ ಮಾಡತಕ್ಕಂಥ ಒಂದು ಮುಂದಿನ ದಿನಗಳಲ್ಲಿ ನಾನೀಗಾಗಲೇ ಅಭಿವೃದ್ಧಿ ಇಲಾಖೆ ಜೊತೆ ಚರ್ಚೆ ಮಾಡಿದ್ದೀನಿ ಅವರು ಹಾರ್ಡ್ ಕಾಪಿ ಮುಖಾಂತರ ಒಂದು ಸಿಲೆಬಸ್ಸನ್ನು ದೇ ಹವ್ ಡಿಸೈನ್ಡ್ ದ ಸಿಲೆಬಸ್ ಐ ಸರ್ಪ್ರೈಸ್ ಟು ಸಿ ದಟ್ ಬಹಳಷ್ಟು ಕ್ವಶನ್ ಇರ್ತಾರ ಯಾರ್ಯಾರು ಕೆಲವು ಕ್ಷೇತ್ರಗಳಲ್ಲಿ ಏನು ಸಾಧನೆಯನ್ನು ಮಾಡಿದ್ದಾರೆ ಅವ್ರ ಬಗ್ಗೆ ಕಿರು ಪರಿಚಯ ಅವರು ಏನು ಅಧ್ಯಯನ ಮಾಡಿ ಇವತ್ತು ಆ ಒಂದು ಕ್ಷೇತ್ರದಲ್ಲಿ ಹೆಸರನ್ನು ಮಾಡಿರ್ತಕ್ಕಂಥದ್ದಕ್ಕೆ ಸಾಧ್ಯ ಆಯಿತು ಈ ರೀತಿ ಎಲ್ಲ ಒಂದು ಮಾಡಿದ್ದಾರೆ ನಾನು ಅದನ್ನು ಡಿಜಿಟಲ್ ಫಾರ್ಮೆಟಲ್ಲಿ ಬೇಕು ಅಂತ ಕೇಳ್ತಾ ಇದ್ದೀನಿ ಯಾಕಂದರೆ ಮತ್ತೆ ತಮ್ಮ ಮೇಲೆ ಪುಸ್ತಕ ಮತ್ತೊಂದು ಹೊರೆ ಹಾಕೋದಕ್ಕಿಂತ ಮತ್ತೆ ಅದರಲ್ಲಿ ಅಸೆಸ್ಮೆಂಟು ಇದೆ ಬರೀ ಸುಮ್ಮನೆ ಅಂದರೆ ಅಸೆಸ್ಮೆಂಟ್ ಅಂದರೆ ಅದು ನಿಮಗೆ ನಾಳೆ ಬೆಳಗ್ಗೆ ಪರೀಕ್ಷೆಯಲ್ಲಿ ಅದ್ರ ಬಗ್ಗೆ ಕೇಳ್ತಾರೆ ಅಂತಲ್ಲ ಹೆಚ್ಚುವರಿಯಾಗಿ ತಮಗೆ ಜ್ಞಾನವನ್ನು ಕೊಡಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಈ ರೀತಿಯಂಥ ಆಲೋಚನೆಗಳನ್ನು ಮಾಡಿಕೊಂಡು ಬದಲಾವಣೆ ತರಬೇಕು ಅಂತಕ್ಕಂಥ ಉದ್ದೇಶ ನಮ್ಮಲ್ಲಿದೆ ಅದನ್ನು ಮಾಡ್ತೀವಿ ಖಂಡಿತ ನಾನು ಮಾಡೇ ಮಾಡ್ತೀನಿ ಅದನ್ನು ಎರಡು ಮಾತಿಲ್ಲ ಯಾಕಂದರೆ ಈಗಾಗಲೇ ಇಷ್ಟೆಲ್ಲ ಸ್ಮಾರ್ಟ್ ಕ್ಲಾಸ್ ರೂಮ್ಸ್ ಈಗ ತಮ್ಮ ಶಾಲೆ ಕೂಡ ಇವತ್ತು ಸೇರಿದೆ ನಾನು ಮತ್ತೊಬ್ಬರು ಎನ್ ಜಿ ಒನ್ ಇಟ್ಕೊಂಡು ನಮ್ಮ ಆದರ್ಶ ಶಾಲೆ ಸಿದ್ದೇಪಲ್ಲಿ ಹತ್ರ ಅಲ್ಲಿಗೆ ಸುಮಾರು ಒಂದು ಸೋಲಾರ್ ಪ್ಯಾನೆಲ್ಸ್ ಹಾಕ್ಸಿದ್ದೀವಿ ಹಾಕ್ಸ್ತಾ ಇದ್ದೀವಿ ಒಂದು ಕಂಪ್ಯೂಟರ್ಸು ಹಾಕ್ಸ್ತಾ ಇದ್ದೀವಿ ಇಪ್ಪತ್ತು ಕಂಪ್ಯೂಟರ್ ಸಂಪರ್ಕದಲ್ಲಿ ನನ್ನ ಸ್ನೇಹ ನನಗೆ ಪರಿಚಯ ಇರತಕ್ಕಂಥವ್ರ ಮುಖಾಂತರ ಮಾಡಿಸ್ತಾ ಇದ್ದೀವಿ ಬಹುಶಃ ಮುಂದಿನ ದಿನಗಳಲ್ಲಿ ಬಹಳಷ್ಟು ಜನ ಈ ರೀತಿ ಸಹಕಾರ ಕೊಡಲಿಕ್ಕೆ ತಯಾರಿದ್ದಾರೆ ನಾವು ಅವ್ರನ್ನ ಉಪಯೋಗಿಸ್ಕೋಬೇಕಾಗತ್ತೆ ಖಂಡಿತ ಅದನ್ನು ನಾನು ಎಲ್ಲ ಸರ್ಕಾರನ ಮಾಡಲಿಕ್ಕೆ ಸಾಧ್ಯ ಆಗಲ್ಲ ಆದರೆ ನಾವು ಯಾವ ರೀತಿ ಮುಂದೆ ಸಾಗಬೇಕು ಅಂತಕ್ಕಂಥದ್ರ ದೃಷ್ಟಿಯಿಂದ ಇವೆಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ ಹೀಗೆ ಇದನ್ನು ತಾವು ಸದುಪಯೋಗ ಪಡಿಸ್ಕೋಬೇಕು ಈಗ ಇಲ್ಲಿ ಹೇಳ ನಾವು ಗ್ರೌಂಡ್ ಪ್ಲೇಸ್ ತ್ರೀ ನಾವು ಅಥವಾ ಮಾಡಬೇಕು ನನಗೆ ಇಷ್ಟೇ ಬೇಕು ಈ ಥರನೇ ಬೇಕು ಅಂತ ನಾನು ಅವ್ರ ಮೇಲೆ ಒತ್ತಾಯ ಆಗ್ತದೆ ಸ್ವಲ್ಪ ಅವರಿಗೆ ಸಹ ಪ್ರಾರಂಭದಲ್ಲಿ ಸ್ವಲ್ಪ ಇರಿಸು ಆಗಿರ್ಬೇಕು ಏನೋ ಒಳ್ಳೇದು ಮಾಡಕ್ಕೆ ಹೋದರೆ ಅಡ್ಡಾಗ್ತಾ ಇದ್ದಾರಲ್ಲ ಅಂತ ಅಂದಿರ್ಬೋದು ಆ ಥರ ಏಕೆಂದರೆ ಇವತ್ತು ಪಾಪ ಅವ್ರು ಇವತ್ತು ಮಾಡ್ತಾ ಇದ್ದಾರೆ ಏನಾಗಿದೆ ನೋಡಿ ಇಲ್ಲೊಂದು ಬಿಲ್ಡಿಂಗ್ ಇದೆ ಅಲ್ಲೊಂದು ಬಿಲ್ಡಿಂಗ್ ಇದೆ ಅಲ್ಲೊಂದು ಬಿಲ್ಡಿಂಗ್ ಇದೆ ಇವತ್ತು ಭಾಳಷ್ಟು ಕಾಲೇಜುಗಳಲ್ಲಿ ನಾನೊಂದು ಉದಾಹರಣೆ ಹೇಳ್ತೀನಿ ಕೋಲಾರಲ್ಲಿ ಮಹಿಳಾ ಕ ಸರ್ಕಾರಿ ಮಹಿಳಾ ಕಾಲೇಜು ಸರ್ಕಾರಿ ಬಾಲಕರ ಕಾಲೇಜ್ ಇದೆ ದೊಡ್ಡ ಒಳ್ಳೆ ಹಳೇ ಊರು ಮಧ್ಯದಲ್ಲಿ ಇದೆ ನನೀಗಲ್ಲಿ ಕ್ಲಾಸ್ ರೂಮ್ಸ್ ಬೇಕು ಎಲ್ಲ ಕಡೆ ಒಂದು ಗ್ರೌಂಡ್ ಫ್ಲೋರು ಫಸ್ಟ್ ಫ್ಲೋರ್ ಕಟ್ಟಿದ್ದಾರೆ ಜಾಗನೇ ಇಲ್ದಿರ ಮಾಡಿಬಿಟ್ಟಿದ್ದಾರೆ ಈಗ ನಾವು ಹೆಚ್ಚುವರಿ ಕ್ಲಾಸ್ ರೂಮ್ ಕಟ್ಟಬೇಕು ಎಲ್ಲಿ ಕಟ್ಟಬೇಕು ನಾವಿವತ್ತು ಏನಿದ್ರು ಇವತ್ತು ವರ್ಟಿಕಲ್ ಹೋಗ್ಬೇಕು ಗ್ರೌಂಡು ಫಸ್ಟ್ ಸೆಕೆಂಡು ಥರ್ಡು ಫೋರ್ತು ಅಲ್ಲೆಲ್ಲ ಹಾಸನಕ್ಕೆ ಹೋಗಿದ್ದೆ ನಾನು ಒಂದು ಡಿಗ್ರಿ ಕಾಲೇಜ್ ಇನ್ನೂರೈವತ್ತು ಜನ ಇದ್ದಾರೆ ಮಕ್ಕಳು ಗ್ರೌಂಡು ಫಸ್ಟ್ ಫ್ಲೋರ್ ಇದೆ ಅಲ್ಲಿ ಲಿಫ್ಟ್ ಹಾಕಿದ್ದಾರೆ ಕಾಲ ಬದಲಾಗಿದೆ ಇವತ್ತು ನಾವು ಲಿಫ್ಟ್ ಹಾಕ್ಸ್ತಾ ಇದ್ದೀವಿ ನಮ್ಮ ಕಾಲೇಜುಗಳಲ್ಲಿ ಈಗ ನಮ್ಮ ಡಿಗ್ರಿ ಕಾಲೇಜಲ್ಲಿ ಏನು ನಾವು ಹೊಸದಾಗಿ ಸುಮಾರು ಹತ್ತು ಒಂಬತ್ತು ಕಾಲು ಕೋಟಿ ಒಂದು ಕಾಲೇಜಿಗೆ ಕೊಟ್ಟಿದ್ದೀನಿ ಹತ್ತುವರೆ ಕೋಟಿ ಇನ್ನೊಂದು ಕಾಲೇಜ್ ಕೊಟ್ಟಿದ್ದೀವಿ ಈಗ ಅಲ್ಲೆಲ್ಲ ಲಿಫ್ಟ್ ಹಾಕ್ಸ್ತಾ ಇದ್ದೀನಿ ನಾನು ಲಿಫ್ಟ್ ಹಾಕ್ಲೇಬೇಕು ಈಗ ಈಗ ಇಲ್ಲಾದರೆ ಗ್ರೌಂಡ್ ಪ್ಲೇಸ್ ತ್ರೀ ಓಕೆ ನಾಳೆ ಫೋ ಫೋರ್ ಫ್ಲೋರ್ಸು ಫೈವ್ ಫ್ಲೋರ್ಸ್ ಹೋಗಬೇಕು ಜಾಗ ಉಳಿಸ್ಕೋಬೇಕು ಮಕ್ಕಳಿಗೆ ಕ್ರೀಡಾ ಚಟುವಟಿಕೆಗಳಿಗೆ ಇವತ್ತು ಅವಕಾಶ ಮಾಡಬೇಕು ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಡಿಗ್ರಿ ಕಾಲೇಜುಗಳಲ್ಲಿ ಏನೇನು ಕ್ರೀಡೆಗಳನ್ನು ಮತ್ತೆ ಪ್ರಾರಂಭ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಇವೆಲ್ಲ ಒಂದು ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ ಎಲ್ಲೆಲ್ಲಿ ಈಗ ನಮ್ಮ ತಾಲೂಕಿನಲ್ಲಿ ಒಳ್ಳೆ ಕ್ರೀಡಾಂಗಣ ಇದೆ ಅದನ್ನು ಯಾವ ರೀತಿ ಸದ್ಬಳಕೆ ಮಾಡ್ಕೋಬೇಕು ಈ ರೀತಿ ಕೆಲವು ಪ್ರಯತ್ನಗಳನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ನಾವು ಆಲೋಚನೆ ಮಾಡ್ತಾ ಇದ್ದೀವಿ ಅದರಿಂದ ಇವತ್ತು ಸ್ಥಳ ಉಳಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಅದಕ್ಕೆ ನಾನು ಅವ್ರು ಹೇಳಿದೆ ನೀವು ಈ ರೀತಿಯಾಗಿ ಕಟ್ಟಿ ನಿಮ್ಮ ನಿಮಗೆ ಅನುದಾನದಲ್ಲಿ ಎಷ್ಟು ಆಗ್ತಾಯಿರ್ತಾಗತ್ತೆ ಅಷ್ಟು ಕಟ್ಟಿ ನಾನು ಬೇಡ ಅಂತ ಹೇಳಲ್ಲ ಆದರೆ ಫೌಂಡೇಶನ್ ಮಾತ್ರ ಗ್ರೌಂಡ್ ಪ್ಲಸ್ ಟು ಅಥವಾ ತ್ರೀಗೆ ತಾವು ಮಾಡಬೇಕು ನಾನು ಮುಂದೆ ಬೇರೆ ಅನುದಾನದಲ್ಲಿ ಅದಕ್ಕೆ ಮೇಲೆ ಕಟ್ಸಿಕೊಡ್ತೀನಿ ಅವಶ್ಯಕತೆಗೆ ಅನುಗುಣವಾಗಿ ಅಂತ ನಾನು ಅವ್ರಿಗೆ ಹೇಳಿ ಕಡೆಗೆ ಅವ್ರು ನನ್ನ ಮಾತಿಗೆ ಗೌರವ ಕೊಟ್ಟು ಅದರಲ್ಲಿ ವಿನ್ಯಾಸದಲ್ಲಿ ಸ್ವಲ್ಪ ಬದಲಾವಣೆ ಮಾಡಿದ್ದಾರೆ ನಾನು ಹೇಳಿದೆ ಒಂದೆರಡು ಮರ ಹೋದರೂ ಪರವಾಗಿಲ್ಲ ಮರ ನಾವು ಇನ್ನು ಅದಕ್ಕೆ ಅದು ಭಾಳ ಬಹಳ ಉತ್ಸಾಹದಿಂದ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತಕ್ಕಂಥದ್ದಿದೆ ಮತ್ತು ಇನ್ನೂ ಒಂದು ನಮ್ಮ ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಸಿ ಎಸ್ ಆರ್ ಮುಖಾಂತರ ದೊಡ್ಡ ಮಟ್ಟದಲ್ಲಿ ಇವತ್ತು ಒಂದು ವಿನೂತನವಾದಂಥ ವಿನ್ಯಾಸದೊಂದಿಗೆ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಬದಲಾವಣೆ ಆಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅದು ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ ನಾವು ನಮ್ಮ ಇಲಾಖೆಯಲ್ಲಿ ಈಗಾಗಲೇ ಬಹಳಷ್ಟು ನಾವು ಬದಲಾವಣೆಗಳನ್ನು ತರ್ತಾ ಇದ್ದೀವಿ ನಾನು ಹೇಳ್ತಿದ್ದೆ ನಮ್ಮ ಪ್ರಸಾದ್ ಅವ್ರಿಗೆ ಪಟ್ಟಿಗಳಲ್ಲಿ ಬದಲಾವಣೆ ತರಬೇಕು ಉದ್ಯೋಗ ಲಭಿಸ್ತಕ್ಕಂಥ ಕೆಲವು ಕೋರ್ಸ್ಗಳನ್ನು ವಿಷಯಗಳನ್ನು ನಾವು ಜಾರಿ ತರುವಂಥದಕ್ಕೆ ಮಾಡ್ತಾ ಇದ್ದೀವಿ ನಿರಂತರವಾಗಿ ಒಡಂಬಡಿಕೆಗಳನ್ನು ಮಾಡ್ತಾ ಇದ್ದೀವಿ ಅದರಿಂದ ಮುಂದಿನ ದಿನಗಳಲ್ಲಿ ಇವೆಲ್ಲ ಶಿಕ್ಷಣ ಕ್ಷೇತ್ರ ಹೆಂಗಂದ್ರೆ ತಕ್ಷಣ ಅದರ ಬದಲಾವಣೆ ಗೊತ್ತಾಗಲ್ಲ ಸ್ಕಿಲ್ ಸ್ಕಿಲ್ ಡೆವಲಪ್ಮೆಂಟ್ಗೆ ಸ್ಕಿಲ್ ಅಂದು ಮಾತ್ರಕ್ಕೆ ಬರೀ ಒಂದು ಮೆಷಿನ ಪ್ರಯೋಗ ಮಾಡೋದು ಮೆಷಿನನ್ನ ಉಪಯೋಗ್ಸೋದು ಒಂದೇ ಅಲ್ಲ ಇವತ್ತು ಸ್ಕಿಲ್ ಅಂತಕ್ಕಂಥದ್ದು ಇವತ್ತು ವೊಕೇಶ್ನಲ್ ಕೋರ್ಸಸ್ ಅಂತ ಹೇಳ್ತಾರೆ ಈಗ ನಾವು ಎಲ್ಲಾದರೂ ಒಂದು ಕಡೆ ಇಂಟರ್ವ್ಯೂಗೆ ಹೋಗ್ತೀವಿ ಏನೋ ಹೋಗ್ತೀವಿ ಸಂದರ್ಶನಕ್ಕೆ ಹೋದಾಗ ಸಂದರ್ಭದಲ್ಲಿ ನಮಗೇನಾಗುತ್ತೆ ಅವ್ರು ಏನು ಕೇಳ್ತಾರೋ ಏನೋ ಅವ್ರಿಗೆ ಹೆಂಗೆ ಉತ್ತರ ಕೊಡಬೇಕು ಯಾವ ರೀತಿ ಮಾತಾಡಬೇಕು ಪರ್ಸನಾಲಿಟಿ ಡೆವಲಪ್ಮೆಂಟ್ ನಮಗೆ ಆತ್ಮವಿಶ್ವಾಸ ಇರಬೇಕು ನಮ್ಮಲ್ಲಿ ಆತ್ಮವಿಶ್ವಾಸ ಇರಬೇಕು ಅವ್ರಿಗೆ ಯಾವ ರೀತಿ ಅವ್ರು ಕೇಳುವಂತಹ ಪ್ರಶ್ನೆಗಳಿಗೆ ನಾವು ಯಾವ ರೀತಿ ಉತ್ತರ ಕೊಡಬೇಕು ನಾವು